ಯಾವ ಅಂತೈತಲ್ರಿ, ಕಮಟ ವಿಪ್ರೋತ್ತಮರಿ ತಮ್ಮ ಇಚ್ಛೆಯಂತೆ ಪ್ರಶ್ನೆ ಮಾಡಿರಿ. ಸ್ಕಂದ ಪುರಾಣ ಭಾಗ ಒಂದ್ರಿ ಮುನ್ನೂರ ಇಪ್ಪತ್ತಾರು, ಮೂರು ನೂರ ಇಪ್ಪತ್ತಾರು ಪುಟ ಸಂಖ್ಯೆ. ಇದು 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 ಹ್ಮ್ ಎಷ್ಟನೇ ಸಾವಿರ ಎಷ್ಟನೇ ಸಾವಿರ ಅದ? ಹ್ಮ್ ಇದು ಆರನೇದು ಕಾಣ್ತಿದೆ. ಏಯ್ ಅಲ್ಲಲ್ಲಿ ಇದು. ಸರಿ ದೇವತೆಗಳೇ, ನಿಮ್ಮ ಪೂಜೆಯಿಂದ ನಿಮ್ಮ ಪೂಜೆಯಿಂದ ನಾನು ಪರಿತುಷ್ಟ. ಇದು ಪದ್ಮಪುರಾಣ ಭಾಗ ಮೂರು ರೀ, ಪುಟ ಸಂಖ್ಯೆ ಎರಡು ನೂರ ಎಪ್ಪತ್ತು. ಪದ್ಮಪುರಾಣ ಭಾಗ ಮೂರು ರೀ, ಉತ್ತರಾಖಂಡ ರೀ.
ಇದು ಘರ್ಷಣೆ ಇಲ್ಲಿಂದ ಇಲ್ಲಿ ಮಟ
ಹಲೋ, ಯಾವ
ಹಾ ಹಾ
ಕಲಾಪ್ರೇಮ ಬಂದ ಬಾಂಧವರಲ್ಲಿ ಸವನೇ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರಿ ತಮ್ಮ.
ಏನ್ರಿಪ್ಪ ಅದು?
ಸರ್ಜೋಡಿ ಕಲಾವಿದ್ರು ಬಹಳ ಮಾರ್ಮಿಕವಾಗಿ ಮಾತಾಡಕತ್ರ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ ಅದು?
ನಾವ್ ಏನ್ ಹೇಳಿದೆವು ಎತ್ತು ಹೇಳ. ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದರಾದಂಥವ್ರು, ಜ್ಞಾನಿಗಳಾದಂಥವ್ರು, ಪಂಡಿತರಾದಂಥವ್ರು ಬಹಳ ಚಂದ ಮಾತಾಡಕತ್ತಾರ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಾವು ಎದರಾಗ ದೊಡ್ಡವರು ಅಂತ ಕೇಳಿದ್ವು ನಿಮ್ಮನ್ನ.
ಹೆಂಗ್ರಿಪ್ಪ ಅದು? ಮ್ಯಾಲ ತೆಳಗ ಅಂತ ಅವ್ರು ಬರತಾರ,
ಹಾ, ಮ್ಯಾಲ ತಳಗ ಅಂತ ಅವ್ರು ಹೇಳಾಕತ್ತಾರ.
ನಾವು ಮ್ಯಾಲ ತೆಳಗಿಂದ ಸುದ್ದಿ ಹೇಳತ್ತೆಲ್ಲ ನಿಮಗ.
ನಾವ್ ಮ್ಯಾಲ ತಳಗಿನ ಸುದ್ದಿನೇ ಹೇಳಿಲ್ಲ ನಾವ.
ಅಂದ್ರ ಗಂಡಸರು ಎದ್ರಾಗರ ದೊಡ್ಡವ್ರು ಅದಾರೋ ಅಥವಾ ಇಲ್ಲೋ, ಏನ್ ಹೆಣ್ಮಕ್ಳಕ್ಕಿಂತ ಸಣ್ಣವ್ರು ಅದಾರೋ ಅಂತ ನಾವು ಕೇಳಾಕತ್ತೋ ನಿಮಗ.
ಹಾ, ಅವ್ರು ಬ್ಯಾರನೆ ಹೊಡ್ಯಾಕತ್ತಾರ.
ಬೆಳ್ಳ ಬೆಳತನಾದ್ರೂ ಏನೋ ಅಂತಾರಲ್ಲ, ಹರ್ಯಾಗ ಎದ್ದು ಕೂಡಲೇ ಸೀತಾರಾಮ ಹಂಗಾಗಕೈತಿ ಇವ್ರ ಗುಡ್ ಗುದ್ದಾಡಿ.
ಹಾ, ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ನೋಡ್ಲಿ, ತಾಯಿದ್ದಂತಕ್ಕೆ ಏನ್ ಕೆಲಸ ಮಾಡಿದ, ತಂದಿದ್ದಂತವ ಏನ್ ಕೆಲಸ ಮಾಡಿದಾನ, ಹೌದಿಲ್ಲ?
ಹೆಂಗ್ರಿಪ್ಪ ಅದು? ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ
ಹಿಂದೆ ಮೂವತ್ಮೂರು ಕೋಟಿ ದೇವತರು, ಅರವತ್ತಾರು ಕೋಟಿ ಅಂತ ಇದ್ರು, ನಾವು ಕೋಟಿ ಸಿದ್ರು, ಕಿನ್ನರು, ಪುರುಷರು, ಪ್ರಾಣಿ ಪಕ್ಷಿಗಳು,
ಎಲ್ಲಾರು ಇದ್ರು.
ಅವಕ್ಕೆಲ್ಲ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ತಿನ್ನಾಕ ಅನ್ನಿಲ್ಲ, ಕುಡಿಯಾಕ ನೀರಿಲ್ಲ, ಪ್ರಾಣಿ ಪಕ್ಷಿಗಳು ಎಲ್ಲ ಒಕ್ಕ ಒಕ್ಕ ಬಾಯ್ ಬಿಡತ್ತದು. ಎದಕ್ಕೆ ಬರ ಒಕ್ಕ ಒಕ್ಕ ಬಾಯ್ ಬಿಡತ್ತಾವು.
ಹಾ ಹಾ.
ಅವಕ್ ನೋಡಿಲಿ ಬರಗಾಲ ಅನ್ನೋದು ಬೀರಿ ಬಿಟ್ಟಿತ್ತು, ಮಳೆ ಆಗತ್ತಿರ್ಲಿಲ್ಲ.
ಬರಗಾಲ ಬಿದ್ದಿತ್ತು. ಹಾ ಹಾ.
ಅವಾಗ ಮೂವತ್ಮೂರು ಕೋಟಿ ದೇವತರು ಅರವತ್ತಾರು ಕೋಟಿ ಮಂದಿ ದೈತ್ರು ನವಕೋಟಿ ಸಿದ್ಧರು ಕಿನ್ನರು ಪುರುಷರು ಪ್ರಾಣಿ ಪಕ್ಷಿಗಳು ಎಲ್ಲಿ ಹೊಂಟದಪ್ಪ ಅಂತ ಕೇಳಿದ್ರೆ ಪರಮಾತ್ಮನಲ್ಲಿ ಹೊಂಟಾವ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ನಮ್ದು ಏನಾರ ನಮ್ಮ ಮನೆಯೊಳಗೆ ನೋಡ್ರಿ ಎಡಪೈತಿ ಅಂದ್ರ ಇವತ್ತು ದೇವ್ರ ಕೌಲಾರ ಕಟ್ಟಿ ಬರ್ನು, ದೇವ್ರಿಗಾರ ಹೋಗುನು ಅಂತ ಹೇಳ್ಕಾರ ದೇವ್ರಿಗೆ ನಡ್ಕೋತು. ಹಂಗ ಅವ್ರು ಹೊಟ್ಟೆ ಅನ್ನಗಾಗಿ ಎಲ್ಲಿ ಹೊಂಟಿದ್ರಪ್ಪ ಅಂತ ಕೇಳಿದ್ರೆ ಪರಮಾತ್ಮನಲ್ಲಿ ಹೊಂಟಿದ್ರು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಪರಮಾತ್ಮನಲ್ಲಿ ಹೋಗಿ ಏನು ಕೇಳ್ತಾರಪ್ಪ ಅಂತ ಕೇಳಿದ್ರೆ, ಅಪ್ಪ ಭಗವಂತ ನಮಗ್ ತಿನ್ನಾಕ ಅನ್ನಿಲ್ಲ, ಕುಡಿಯಾಕ ನೀರಿಲ್ಲ, ಇವತ್ತಿನ ದಿವಸ ನಮ್ಮನ್ನ ಎಲ್ಲಾರನು ಇವತ್ತು ಅನ್ನ ಹಾಕಿದ್ ಇವತ್ತು ಕುಡಿಯಾಕ ನೀರ್ ಕೊಡ.
ಭಗವಂತ ಅಂತ ಹೇಳಿ ಕಾಸ ಬೇಡ್ಕೊಂಡ್ರು ಭಗವಂತಗ.
ಹೌದಿಲ್ಲ?
ಹೌದು ಹೌದು.
ಅವಾಗ ಪ್ರಾಣಿ ಪಕ್ಷಿಗಳು ಭಗವಂತಗೆ ಬೇಡಿಕೊಂಡ ಕೂಡಲೇ ಭಗವಂತ ಇದ್ದಂತವನು ಅಲ್ಲಿ ಗಪನೆ ಕುಂಡಿರ್ತಾನ.
ಏನ್ ಮಾಡಿದವ?
ಹೌದಿಲ್ಲ?
ಹಾ ಹಾ.
ಅವಾಗ ನೋಡ್ಲಿ ಭಗವಂತ ಇದ್ದಂತ ಗಪನೆ ಕುಂಡಿರ್ತಾನ, ಎಡಕ್ಕಿದ್ದಂತ ಪಾರ್ವತ ದೇವಿ ವಿಚಾರ ಮಾಡಿ ನೋಡ್ತಾಳ.
ಏನ್ ಮಾಡ್ಯಳು?
ಅಲ್ಲ, ಮೂವತ್ತ್ ಮೂರು ಕೋಟಿ ದೇವತೆಗಳು ಅರವತ್ತಾರು ಕೋಟಿ ಮಂದಿ ಇದ್ರು ಪ್ರಾಣಿ ಪಕ್ಷಿಗಳು ನಾನು ಕೈ ಬಿಟ್ಟೆ ಅಂದ್ರೆ ದೇವತೆಗಳ ಸಂಖ್ಯೆ ಈ ಭೂಮಿ ಮೇಲೆ ಕೂನ್ ಇಲ್ದಂಗ ಆಗ್ತದ. ಪರಮಾತ್ಮ ನೋಡ್ರಿ ಗಪನೆ ಕುಂತಾನ,
ಇನ್ ನಾನು ಕೈ ಬಿಟ್ನಂದ್ರೆ ಈ ಜೀವರಾಶಿ ಅಲ್ಲ.
ನಾನು ಕೈ ಬಿಟ್ಟಂದ್ರೆ ಈ ಸೃಷ್ಟಿ ಶಿಥಿಲಗಳ ನಡೆಯಂಗಿಲ್ಲ, ದೇವತೆಗಳ ಸಂಖ್ಯೆ ಭೂಮಿ ಮೇಲೆ ಕೂನ್ ಇರಂಗಿಲ್ಲ ಅಂತ ತಿಳ್ಕೊಂಡ.
ಏನ್ ಮಾಡ್ಯಾಳ ನಮ್ಮವ್ವ?
ತಾಯಿ ಇದ್ದಂತ ಹೆಣ್ಣು ಮಗಳಿದ್ದಂತಕಿ ಎಡಕ್ಕಿದ್ದಂತಕಿ ನೋಡಿ, ಎಡಕ್ಕಿದ್ದಕ್ಕೆ ಎಟ್ಟ ಪವರ, ಬಲಕ್ಕಿದ್ದ ಒಂದು ಎಟ್ಟ ಪವರ.
ಇಲ್ಲೇ ತಿಳಿದು ಅದು ಮಾತು.
ಹಾ ನೋಡಿ, ಎಡಕ್ಕಿದ್ದಂತ ಪಾರ್ವತದೇವಿ ವಿಚಾರ ಮಾಡಿ ನೋಡಿ ನೋಡ್ಲಿ ಕುಂತಲ್ಲೇ ರೋದನ ಮಾಡಕತ್ತಾಳ.
ಹೌದು ಹೌದು. ಕಣ್ಣಿನಿಂದ ನೀರನ್ನು ಹುಟ್ಟಿಸಿ.
ಎಲ್ಲಿ ಕುಂತಲ್ಲಿ ರೋದನ ಮಾಡತ್ತಾಳ, ಅಲ್ಲಿ ತಾಯಿ ಕಣ್ಣೀರು ದಳ ದಳ ಹರಿದು ಹೊಂಟದ, ಹಳ್ಳು ಸಮುದ್ರ ತುಂಬಿ ತುಳುಕಾಡಿತದ, ಒಣಗಿದ ಗಿಡ ಚಿಗ್ಯಾಕತ್ತಿದಾವ, ಒಣಗಿದ ಗಿಡಗಳ ಚಿಗುತ್ತು ಹೂವಾಗಿ ಕಾಯಾಗಿ ಹಣ್ಣಾಗಿದಾವ, ದೇವತೆಗಳ ಹಣ್ಣು ತಿಂದವ. ದೇವಿ ಕಣ್ಣೀರಿನಿಂದ ನೋಡಲಿ ಹುಲ್ಲಾಗ್ಯದ, ದನ ದನ ಕರುಗಳ ಹುಲ್ಲು ಮೆದ್ದವ, ಪ್ರಾಣಿ ಪಕ್ಷಿಗಳ ಹಣ್ಣು ತಿಂದು ಬೇಕಿದಾವು. ಮೂವತ್ತ್ ಮೂರು ಕೋಟಿ ದೇವತೆ ಎಲ್ಲ ಹಣ್ಣು ತಿಂದು ಬದುಕಿದ್ರ ಬರಗಾಲ ಬಿದ್ದ ಸಮಯದೊಳಗ.
ಹೌದು ಹೌದ್ರಿಪ್ಪ.
ಹಂಗ ನಿಮ್ಮ ಅಪ್ಪ ನೋಡಿಲಿ ಬರಗಾಲ ಎಲ್ಲಿ ಬಿದ್ದಿತ್ತು, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಹೆಂಗನ್ನ ಹಾಕಿದ, ಪ್ರಾಣಿ ಪಕ್ಷಿಗಳಿಗೆ ಹೆಂಗನ್ನ ಹಾಕಿದ, ದೇವತೆಗಳಿಗೆ ಹೆಂಗನ್ನ ಹಾಕಿದ.
ಅಂದ್ರ ಅವ್ರೆಲ್ಲಾರು ಕೂಡಿ ಕಾಸು ಬರಗಾಲ ಬಿದ್ದತಿ, ಇಂಥ ಸಮಯದಾಗ ಕಾಪಾಡಂತೇಳಿ ನಮ್ಮ ತಾಯಿ ಐತಕ ಬಂದಿರ್ಬೇಕು.
ಹಾ
ದೇವಿಗೆ ನೀಗದಂತ ಕೆಲಸ ನಿಮ್ಮ ಅಪ್ಪ ಮಾಡಿ ಉಳಿಸಿರ್ಬೇಕು.
ನೋಡಿಲಿ ಹೆಣ್ಮಕ್ಳು ನೀಗಲಾರ ಕೆಲಸ ಗಂಡಸೂರು ಮಾಡ್ರಿ ಅಂದ್ರೆ ಗಂಡಸೂರು ಹೆಚ್ಚ.
ಹೌದು ಹೌದು.
ಹೌದಲ್ಲ? ಗಂಡಸೂರು ನೀಗದ ಕೆಲಸ ಹೆಣ್ಮಕ್ಳು ಮಾಡ್ರಿ ಅಂದ್ರೆ ಹೆಣ್ಮಕ್ಳು ಹೆಚ್ಚ.
ಹೌದು ಹೌದು. ಮತ್ತೆ ಹೆಚ್ಚ ಕಡಿಮೆ ಅಂತ ಇದಕ್ಕಂದಾರ ನೀಗದದ್ ಕೆಲಸ ಮಾತಾ ಮಾಡಿದ್ದಕ್ಕಾಗಿ
ಮತ್ತೆ ಎಲ್ಲಾರು ನಾನು ಗಂಡ ಹಾಡಕ್ ಬಂದನ ಅಂತ ಹೇಳ್ಕಾರ, ಹಾ ಮತ್ತೆ ಏನಾರ ಮಾತಾಡಿ ಎಲ್ಲಾರ ಹೋಗ್ಬಾರ್ದ ಅಂತ.
ಹೋಗ್ಬಾರ್ದು ಹೋಗ್ಬಾರ್ದ್ರಿಪ್ಪ.
ಹಾ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರು ನೋಡ, ತಾಯಿ ಇದು ಮಾಡಿದಂತ ಪವಾಡಗಳು ಬಹಳ ಅದಾವ.
ಹಾ ಹಾ. ಹೆಂಗ್ರಿಪ್ಪ? ಬಾಳದವ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದರಂತವ್ರು, ಜ್ಞಾನಿಗಳಂತವ್ರು, ಪಂಡಿತರಂತವ್ರು.
ಏನ್ ಮಾಡತ್ತಾರು?
ಹೌದಿಲ್ಲ?
ಹಾ ಹಾ.
ಏ ಇಬ್ಬರದು ಬಹಳ ಆಗ್ಯದ.
ಹೌದು ಹೌದು.
ಹೌದಿಲ್ಲ? ಇಬ್ಬರದು ಬಹಳ ಆಗ್ಯದ ಅಲ್ಲ, ಏನೋ ಒಂದ್ ಅಕ್ಷರ ತಪ್ಪು ಮಾತಾಡ್ರಿ ಹಿಡ್ಕೊ ಹದಿನೆಂಟು ಪುರಾಣದಾಗ, ಅದಕ್ಕೆ ನಂದು ಓಕೆ. ಮತ್ ನೀ ಮಾತಾಡ್ದಾಗ ಎಲ್ಲಾರ ಗೊಳ್ಳಪಟ್ಟ ಮಾತಾಡೋಣ ಅಂತ ತಿಳ್ಕೊಂಡಿ.
ಹಂಗೇನು ಬರಂಗಿಲ್ಲ ಅದು. ಅವರು ತಿಳಿದವ್ರದಾರ, ರಾಯಪ್ಪ ಮಾಸ್ತರ್ನ ತಿಳಿದಿಲ್ಲ.
ಹಾ ಅದಕ್ಕೆ ಇವತ್ತಿನ ದಿವಸ ನೋಡ್ಲಿ, ಅದಕ್ಕೆ ಜಗತ್ತೆಲ್ಲ ಮಾತಾಡ್ತದ.
ಹಾ ಹಾ. ಮಾತಾಡತೈತಿರ್ಲಿಪ್ಪ.
ಜಗತ್ತೆಲ್ಲ ಮಾತಾಡ್ತದ.
ಹಾ ಹಾ
ಏನ್ ಮಾತಾಡ್ದಪ್ಪ ಅಂತ ಕೇಳಿದ್ರೆ ನೋಡಿ, ರಾವಣಗ ಮತ್ ಲಕ್ಷ್ಮಣಗ ಹನುಮಂತಗ ನೋಡ್ಲಿ, ಸುಗ್ರೀವ್ರ ಎಲ್ಲಾ ನೋಡ್ಲಿ, ಅವಾಗ ಅವ್ರಿಗೆ ಯುದ್ಧ ಆಗೈತೆ ಅಂತ ಮಾತಾಡ್ತದ.
ಏನು? ಹೌದು ಹೌದು.
ಯಾರಿಗೆ? ರಾವಣಗ ಮತ್ತು ಈಚೆ ಕಡೆ ಪಾರ್ಟಿಗೆ.
ರಾವಣಗ ರಾಮಗ.
ಹಾ, ಹನುಮಂತ ದೇವ್ರು ಅದಾನ, ಸುಗ್ರೀನ ಅದಾನ, ಎಲ್ಲಾರು ಅದಾರ.
ಹೌದು ಹೌದು. ಎಲ್ ಹೌದು ಹೌದು ಅವ್ರದ್ದು.
ಅವಾಗ ನೋಡಿಲಿ ಜಗತ್ತ ಮಾತಾಡ್ತದ.
ಹಾ ಹಾ
ಹೌದಿಲ್ಲ? ಜಗತ್ತು ನೋಡಿ ರಾವಣ ಕೂಡ ನೋಡಿ ಇಂತ ಇಂಥವ್ರು ಯುದ್ಧ ಯುದ್ಧ ಆಗ್ಯದ ಅಂತ ಹೇಳ್ತಾರ.
ಹಾ ಹಾ.
ಆ ಯುದ್ಧ ನಡಿಬೇಕಾದ್ರೆ ಎಷ್ಟು ದಿನ ನಡೀತ ನನ್ ಘರ್ಷಣೆ ಇದೆ. ಏನ್ ಒಂದ ದಿನ ನಡೀತೋ,
ಏನು ಅಡ್ಡ ದಿನ ನಡೀತು?
ಏನ್ ಎರಡ್ ದಿನ ನಡೀತೋ, ಏನ್ ಮೂರ್ ದಿನ ನಡೀತೋ, ಒಟ್ಟ ಎಷ್ಟು ದಿನ ನಡೀತು ಯುದ್ಧ?
ಹೌದು ಹೌದ್ರಿಪ್ಪ. ರಾಮಗ ರಾವಣಗ ಯುದ್ಧ ಎಷ್ಟು ದಿನ ನಡ್ದೈತಿ?
ಹಾ, ಹಿಂಗ ನನ್ ಘರ್ಷಣೆ ಅದ. ಬಂದ್ರ ಹೇಳ್ರಿ, ಬರ್ಲಿಲ್ಲ ಅಂದ್ರೆ ನಮ್ಮನ್ನ ಹೊಳ್ಳಿ ಕೇಳ್ರಿ.
ಹೌದು ಹೌದ್ರಿಪ್ಪ, ಬರಬರ ಐತಿ. ಮತ್ತ ರಾಮಾಯಣ ಎಲ್ಲಾರಿಗೂ ಗುರ್ತೈತಿ ಅಂದ್ರ ಅದು ಯುದ್ಧ ಎಷ್ಟು ದಿನ ಆಗೈತಿ ಗುರ್ತಬೇಕಲ್ಲ.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಬಂದ್ರ ಹೇಳಿ, ಬರ್ಲಿಲ್ಲ ಅಂದ್ರೆ ಹೊಳ್ಳಿ ಕೇಳೋಣ.
ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಏನೇನು ಮಾತಾಡ್ತಾರ, ಏನೇನು ಹಾಡ್ತಾರ.
ಹಾ ಹಾ.
ಹಾ, ಅದಕ್ಕೆ ಗುರುಗಳಾದಂತವ್ರು ಇಲ್ಲಿ ಸ್ಟೇಜಿಗೆ ಬರ್ಬೇಕು.
ದೊಡ್ಡ ಗುರುಗಳ.
ಹ್ಮ್
ಇದು ಹೇಳ್ತೀನಿ ನಾವು ಓದ್ತೀನಿ. ಇಲ್ಲೇ ಐತಿ ಸವಾಲ.
ಏನೇನಲ್ಲೇ
ಯಾವುದು?
ದೇವನ ಸರ್, ಮೂರನೇ ಸವಾಲ್, ನಾಲ್ಕನೇ ಸವಾಲ್ ನೋಡ್ಲಿ ಅದ ದೇವನೇ.
ದೇವನೇ ಮೂರನೇದ.
ಮೂರನೇದು
ಹ್ಮ್
ಹೋದ್ರ ಮೈಕ್.
ಸರ್ ಕಡೆ ಗಪ್ಚಿ ಕಾಯ್ಲಿ
ಇರ್ಲಿ ಬಿಡ್ರಿ, ಇಲ್ಲಿ ನಿಮ್ಮ ಪ್ರಶ್ನೆ ಕೊಡ್ರಿ ನೀವು.
ಕಾಯ್ಲಿ ಕಾಯ್ಲಿ.
ಎಲ್ಲಿ ಎಲ್ಲಿ
ಅವರ ಅವನ ಅನುಕೂಲ.
ಯಾವಳು ಐತಿಲ್ರಿ ಸರಸ್ವತಿ ದೇವನೇ, ನಾನು ನಿನ್ನ ಹೌದ್ರಿ ಅಪ್ಪನೇ ಅಪ್ಪನೇ ಪಾಲ್ ಪಾಲಿಸುತ್ತೇನೆ,
ಹ್ಞೂ, ಹಾಂ,
ಮರೀ ಸವಾಲ್ ಕೊಡು.
ಎನಿಸುತ್ತೇನೆ, ಪಾಲಿಸುತ್ತೇನೆ.
ಹ್ಞೂ, ಅದನ್ನು ಸರ್ ಬಂತು
ಹ್ಞೂ ಹ್ಞೂ
ಏನ್ ಕುಡಿಲ್ಲ.
ಹ್ಞೂ ಸವಾಲದೇ ತಗೋ. ಈ ಸವಾಲ್ ತೆಗೆದು ಹಿಂಗೆ ಇಡ್ರಿ, ಇಲ್ಲಿ ನಾನು ಹಾಡು ಹಾಡ್ತು ತೋ ಸರ್ ಒಯ್ರಿ, ಅದನ್ನ ಚೆಕ್ ಮಾಡಿದ್ದೀನಿ.